Bigg Boss Telugu season nine Kalyan Padala ಎಲ್ಲರೂ ಅಂದುಕೊಂಡಂತೆಯೇ ನಡೆದಿದೆ. ಬಹಳ ದಿನಗಳಿಂದ ಪ್ರಚಾರದಲ್ಲಿದ್ದಂತೆ ಪವನ್ ಪಡಾಲ ವಿನ್ನರ್ ಆಗಿ ಟೈಟಲ್ ಅನ್ನು ಗೆದ್ದಿದ್ದಾರೆ. ಸಾಮಾನ್ಯ ವ್ಯಕ್ತಿ ಬಿಗ್ ಬಾಸ್ ಟೈಟಲ್ ಗೆದ್ದಿದ್ದು ಇದು ಎರಡನೇ ಬಾರಿ. ಸೆಪ್ಟೆಂಬರ್ ಹತ್ತರಂದು ಶುರುವಾಗಿದ್ದ Bigg Boss Telugu season nine ಯಶಸ್ವಿಯಾಗಿ ಪೂರ್ಣಗೊಂಡು ಗ್ರ್ಯಾಂಡ್ ಫಿನಾಲೆ ತಲುಪಿದೆ. ಈ ಹಂತದಲ್ಲಿ ಟೈಟಲ್ ವಿನ್ನರ್ ಯಾರಾಗಬಹುದು ಎಂಬ ಕುತೂಹಲ ಪ್ರೇಕ್ಷಕರಲ್ಲಿ ಇತ್ತು. ಮನೆಯಲ್ಲಿ ಕಲ್ಯಾಣ್, ತನುಜಾ, ಇಮ್ಯಾನ್ಯುಯಲ್, ಡೆಮನ್ ಮತ್ತು ಸಂಜನಾ ಟಾಪ್ ಐದು ಸ್ಪರ್ಧಿಗಳಾಗಿದ್ದರು. ಇವರಲ್ಲಿ ಯಾರು ಗೆಲ್ಲುತ್ತಾರೆಂದು ಕೊನೆಯ ವಾರದಲ್ಲಿ ಬಿಗ್ ಬಾಸ್ ಅಭಿಮಾನಿಗಳು ಕಾತುರದಿಂದ ಕಾಯುತ್ತಿದ್ದರು. ಕಲ್ಯಾಣ್ ಮತ್ತು ತನುಜ ನಡುವೆ ತೀವ್ರ ಪೈಪೋಟಿ ನಡೆಯುತ್ತಿದ್ದಾಗ ಕೊನೆಯ ವಾರದಲ್ಲಿ ಡೆಮನ್ ಕೂಡ ಟೈಟಲ್ ರೇಸ್ಗೆ ಬಂದರು. ಆದರೆ ಅನಿರೀಕ್ಷಿತವಾಗಿ ಎಲ್ಲರೂ ಅಂದುಕೊಂಡಂತೆ ಕಲ್ಯಾಣ್ ವಿನ್ನರ್ ಆಗಿ ಹೊರಹೊಮ್ಮಿದ್ದಾರೆ. ಬಹಳ ದಿನಗಳಿಂದ Bigg Boss Telugu season nine winner ಬಗ್ಗೆ ಹಲವು ಊಹಾಪೋಹಗಳು ಹರಿದಾಡುತ್ತಿದ್ದವು. ಆದರೆ ಹೆಚ್ಚಿನವರು ಕಲ್ಯಾಣ್ ವಿನ್ನರ್ ಆಗುತ್ತಾರೆ ಎಂದು ಒಲವು ತೋರುತ್ತಿದ್ದರು. ಆದರೆ ತನುಜಾ ಕೂಡ ಆಗಬಹುದೇನೋ ಎಂಬ ಸಣ್ಣ ಅನುಮಾನವೂ ಎಲ್ಲರಲ್ಲಿಯೂ ಇತ್ತು. ಎಲ್ಲರೂ ಅಂದುಕೊಂಡಂತೆಯೇ ಪವನ್ ಅವರು Bigg Boss Telugu season nine winner ಆಗಿ ಹೊರಹೊಮ್ಮಿದ್ದಾರೆ. ಸಾಮಾನ್ಯ ವ್ಯಕ್ತಿಯೊಬ್ಬರು ಈ ರೀತಿ ಟೈಟಲ್ ಗೆದ್ದಿದ್ದು ಇದು ಎರಡನೇ ಬಾರಿ. ಈ ಹಿಂದೆ ಬಿಗ್ ಬಾಸ್ ತೆಲುಗು ಸೀಸನ್ ಏಳರಲ್ಲಿ ಸಾಮಾನ್ಯ ವ್ಯಕ್ತಿ ಪಲ್ಲವಿ ಪ್ರಶಾಂತ್ ಟೈಟಲ್ ಕಪ್ ಗೆದ್ದಿದ್ದರು. ನಂತರ ಈಗ ಕಲ್ಯಾಣ್ ಅವರು ಮತ್ತೊಮ್ಮೆ ಗೆದ್ದು ಸಂಚಲನ ಸೃಷ್ಟಿ ಮಾಡಿದ್ದಾರೆ. ವೀಕ್ಷಕರೇ, ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.